Audio Jungle.
ಸೃಷ್ಟಿಕರ್ತೆ, ಜೀವ ನೀಡುವವಳು ಆಕೆ, ಜೀವನಕ್ಕೆ ಶಕ್ತಿ ತುಂಬುವವಳು ಆಕೆ, ಹೆಣ್ತನ ಎಂಬುದೇ ದೊಡ್ಡ ಶಕ್ತಿ. ಹೀಗೆ ಪ್ರತಿಯೊಬ್ಬರ ಬದುಕನ್ನು ರೂಪಿಸುವ ಮಹಿಳೆಗಾಗಿ ಮೀಸಲಾದ ದಿನ ಮಾರ್ಚ್ 8. ಅದೇ ಅಂತಾರಾಷ್ಟ್ರೀಯ ಮಹಿಳಾ ದಿನ. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಮಾರ್ಚ್ 8 ಆಚರಿಸ್ತಾರೆ. ಆದರೆ ನಮ್ಮ ಜಿಲ್ಲಾ ವಕೀಲರ ಸಂಘದಿಂದ ಇಂದು 16/3/2024ರಲ್ಲಿ ಕಾರಣಾಂತರಗಳ ಮೇರೆಗೆ ಇಂದು ಆಚರಿಸುತ್ತಿದ್ದೇವೆ ಅಂತ ಹೇಳ್ತೀವಿ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅವರು ಸಹ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅವರು ಸಹ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಕಾರ್ಯದರ್ಶಿ ಜಿಲ್ಲಾ ವಕೀಲರ ಸಂಘ ರಾಮನಗರ ಅವರು ಸಹ ಕಾರ್ಯಕ್ರಮಕ್ಕೆ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನವ್ಯಶ್ರೀ ಮೇಡಮ್ ಅವರು ಸಹ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರು ಸಹ ಸ್ವಾಗತ.
ಸಾಧನೆಯು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿತ್ತು ಎಂದು ಹೇಳುತ್ತಾ, ಜೆ.ಕೆ. ಅಕ್ಷತಾರವರ ಬಗ್ಗೆ ಕಿರು ಪರಿಚಯ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಬರೋದು ಶ್ರೀವತ್ಸ ಸರ್ ನಂಗೆ ತುಂಬ ಖುಷಿ ಆಯಿತು ಬಂದು ಮಾತಾಡಿ. ಆಮೇಲೆ ನಿಮ್ದೆಲ್ಲರದ್ದು ಸ್ಟ್ರೆಂತ್ ನೋಡಿ ತುಂಬ ಖುಷಿ ಆಯಿತು. ನಾನು ಏನಪ್ಪ ಮಾತಾಡಲಿ ಅಂತ ನನ್ಗೆ ಭಯ ಆಗ್ತಿರೋ, ಇವ್ರು ಮಾತಾಡೋದು ನೋಡಿ ಧೈರ್ಯ ಬಂತು ನನಗೆ. Thank you.
ರಾಮನಗರ ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿರುವ ಎಲ್ಲ ಮಹಿಳಾ ಮಣಿಗಳು ಹಾಗೂ ನನ್ನ ಎಲ್ಲ ಹಿರಿಯ ಹಾಗೂ ಕಿರಿಯ ವಕೀಲರಿಗೆ ಹಾಗೂ ಸಹೋದ್ಯೋಗಿಗಳಿಗೆ, ಮಿತ್ರರಿಗೆ ನನ್ನ ನಮಸ್ಕಾರಗಳು.
ಜೊತೆಯಾಗಿ ಬದುಕುವವಳು ಹೆಣ್ಣು, ನಿನ್ನಿಂದ ಜನಿಸಿದವಳು ಹೆಣ್ಣು, ನಿನ್ನೊಡನೆ ಜನಿಸಿದವಳು ಹೆಣ್ಣು, ಜಗದ ಯುಗದ ಅದ್ಭುತ ಸೃಷ್ಟಿಯೇ ಹೆಣ್ಣು, ಜಗವೇ ಅವಳು ದೃಷ್ಟಿಯ ಬದಲಿಸು ಇನ್ನು.
ದಿನಾಚರಣೆ ಅಂತ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೀವಿ. ಮಹಿಳೆ ಇಲ್ಲದೆ ವಿಶ್ವವನ್ನು ಊಹಿಸಲೇ ಸಾಧ್ಯವೇ ಇಲ್ಲ, ಖಂಡಿತ ಸಾಧ್ಯನೇ ಇಲ್ಲ ಅಂತ ಹೇಳ್.
ಪ್ರೌಢಶಾಲೆಯವರೆಗೆ ನ್ಯೂ ಬಾಲ್ಡ್ವಿನ್ ಶಾಲೆ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಓದಿದ್ದು, ತಮ್ಮ ಪದವಿ ಶಿಕ್ಷಣವನ್ನು ನ್ಯೂ ಬಾಲ್ಡ್ವಿನ್ PU ಕಾಲೇಜಿನಲ್ಲಿ ಪೂರೈಸಿರುತ್ತಾರೆ. ಇವರು ಬೆಂಗಳೂರಿನ ಪ್ರತಿಷ್ಠಿತ KLE ಕಾನೂನು ಪದವಿ ಶಾಲೆ ಕಾಲೇಜಿನಿಂದ BBA LLB ಪದವಿಯನ್ನು ಪೂರೈಸಿರುತ್ತಾರೆ. ಇವರು ತಮ್ಮ LLM ಪದವಿಯನ್ನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪೂರೈಸಿದ್ದು, ಇವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ 4 ಚಿನ್ನದ ಪದಕ ಹಾಗೂ 3 ನಗದು ಬಹುಮಾನವನ್ನು ಪಡೆದಿರುವುದು ಇವರ ಹೆಗ್ಗಳಿಕೆ.
ಪಾಣಿ ವಾಣಿ ತುಂಗಾತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ ಶಾರದ ಮಾತೆ ಮಂಗಳದಾತೆ ಸುರಸಂಸೇವಿತೆ ಪರಮ ಪುನೀತೆ ಶಾರದ ಮಾತೆ ಮಂಗಳದಾತೆ ಸುರಸಂಸೇವಿತೆ ಪರಮ ಪುನೀತೆ ವಾರಿಜಾಸನ ಹೃದಯ ವಿರಾಜಿತೆ ವಾರಿಜಾಸನ ಹೃದಯ ವಿರಾಜಿತೆ.
ಯಾವ್ದು ಎಷ್ಟು ನೀಟಾಗಿ ಮಾತಾಡಿದ್ರು ಅಂದ್ರೆ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಜೊತೆಗೆ ಆ ನವ್ಯಶ್ರೀ ಅವರು ಮಾತಾಡ್ತಾ ಇದ್ದಾಗ ಅವ್ರ ತಂದೆ ತಾಯಿ ಯಾವ ರೀತಿ ನಗಾಡ್ತಾ ಇದ್ರು, ಅವರ ಹುಮ್ಮಸ್ ಏನಿತ್ತು ಅಂತ ನೋಡಿದಾಗ ಮಕ್ಕಳು ಸಾಧನೆ ಮಾಡಿದ್ರೆ ತಂದೆ ತಾಯಿಗಳು ಯಾವ ರೇಂಜ್ ಇರ್ತಾರೆ ಅನ್ನೋದು ಅಲ್ಲಿ ನೋಡಿದೆ. ತಿರ್ಗಾ ಮತ್ತೆ ನಾನು ಅಕ್ಷಿತಾ ಅವ್ರು ಮಾತಾಡ್ತಾ ಇದ್ದಾಗ JKR ಸರ್ನೇ ನೋಡ್ತಾ ಇದ್ದೆ ನಾನು, ಏನ್ ಮಾಡ್ಬೋದು ಅಂತ. ಬಹುಶಃ ತಂದೆ ತಾಯಿ ನಿಜವಾಗ್ಲೂ ಇಂಥ ಮಕ್ಳುಗಳನ್ನ ಪಡೆಯಕ್ಕೆ ಆ ತಂದೆ ತಾಯಿಗಳು ಪುಣ್ಯ ಮಾಡಿದ್ರು ಅಂತ ಹೇಳ್ತೀನಿ. ಹಾಗೆ ನಮ್ಮ ಸಂಧ್ಯಾ ಮೇಡಮ್ ಡಾಕ್ಟ್ರು, ಅವ್ರ ತಂದೆ ಪ್ರತಿದಿನ ನಮ್ಮ ಮನೆ ಹತ್ರ ಒಂದೆರಡು ರೌಂಡ್ ಬಂದು ಹೋಗ್ತಾರೆ. ನಾನು ಇನ್ನ ಮಲಗಿರ್ತೀನಿ, ಅವಾಗ ಮನೆ ಹತ್ರ ಬಂದಿರ್ತಾರೆ. ಈಚೆಗೆ ಬಂದಾಗ ಹಂಗೆ ಮಕ್ಳು ವಿಚಾರ ಎತ್ಕೊಂಡು ನೋಡ್ಕೋದ್ರೆ ಅವಾಗ ನಾನು ಅವ್ರಿಗೆ
ನಮ್ಮ ಮಹಿಳೆಯರ ಆತ್ಮಸ್ಥೈರ್ಯ ಸಮಾಜದಲ್ಲಿ ಎಲ್ಲರಂತೆ ಇರಲಿ, ಎಲ್ಲ ವಿಭಾಗದಲ್ಲೂ ಅವರು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದು ಯಶಸ್ವಿಯಾಗಲಿ, ಅವರು ಕೂಡ ನಮ್ಮ ಸಮಾಜದಲ್ಲಿ ಒಬ್ಬ ಪುರುಷರಂತೆ ಅವರು ಕೂಡ ಸಬಲರಾಗಲಿ ಅಂತ ಹೇಳಿ ನಮ್ಮ ಭಾರತದಲ್ಲಿ ಕೂಡ ವಿಶ್ವ ಮಹಿಳಾ ದಿನಾಚರಣೆಯನ್ನ 8/3 ಮಾರ್ಚ್ ತಿಂಗಳಲ್ಲಿ ಆಚರಿಸ್ತೇವೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸಂಘದ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನ ಈ ದಿನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ ನಿರೂಪಣೆಯನ್ನ ಮಾಡಲಿದ್ದಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಎಲ್ಲರ ಗಣ್ಯರಿಗೂ, ನಮ್ಮ ವಕೀಲ ಸಂಘದ ಪದಾಧಿಕಾರಿಗಳಿಗೂ, ಹಿರಿಯ ಕಿರಿಯ ಹಾಗೂ ಸಹೋದ್ಯೋಗಿ ಮಿತ್ರರೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮಗೆಲ್ಲರಿಗೂ ತಿಳಿದಿರುವಂತೆ ಇಂದು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಕುಮಾರಿ JK ಅಕ್ಷತಾರವರು, ಇವರ ಬಗ್ಗೆ ಕಿರುಪರಿಚಯ. ಕುಮಾರಿ JK ಅಕ್ಷತಾರವರು ನಮ್ಮ ಸಂಘದ ಹಿರಿಯ ವಕೀಲರಾದಂತಹ JK Rangaswamy sir ಮತ್ತು ಶ್ರೀಮತಿ ಗಾಯತ್ರಮ್ಮರವರ ಮಗಳಾಗಿ ಜನಿಸಿದ್ದು, ಸದರಿರವರು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ರಾಮನಗರದಲ್ಲಿ ಮುಗಿಸಿದ್ದು, ಪದವಿ ಪೂರ್ವ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಮುಗಿಸಿರುತ್ತಾರೆ. ಸದರಿರವರು ಪದವಿ ಶಿಕ್ಷಣವನ್ನು MBBS MDಯನ್ನು BGS Bellur ಕ್ರಾಸ್ನಲ್ಲಿ ಮುಗಿಸಿದ್ದು, ಪ್ರಸ್ತುತ BGS ಹಾಸ್ಪಿಟಲ್ನಲ್ಲಿ ವೈದ್ಯೆಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಇವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಷಯ.
ಹೇಳ್ತೀನಿ, ಅಣ್ಣ ನೀವು 3 ಜನ ಹೆಣ್ಮಕ್ಳು ಪಡೆದಿದ್ದೀರಿ, ಪುಣ್ಯವಂತರಣ್ಣ ನೀವು ಮಕ್ಕಳು ವಿಚಾರದಲ್ಲಿ ಅಂತ. ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಒಬ್ರು ಇಂಜಿನಿಯರು, ಒಬ್ರು ಇಬ್ರು ಇವರು ಡಾಕ್ಟ್ರು, ಇನ್ನೊಬ್ರು ವೆಟರ್ನರಿ ಡಾಕ್ಟ್ರು. ಅವರು ನಮ್ಮ ಪಕ್ಕದ ಜಮೀನವರು, ನಮ್ಗೆ ತುಂಬಾ ಅತ್ಯಾಪ್ತರು. ಆ ಮಕ್ಕಳು ಅವರು ವ್ಯವಸಾಯ ಮಾಡ್ತಕ್ಕಂಥ ಕುಟುಂಬ, ಅವರು ಸೀಮೆ ಹಸುಗಳನ್ನ ಸಾಕ್ಬೇಕು, ರೇಷ್ಮೆ ಹುಳುಗಳನ್ನ ಮಾಡ್ಬೇಕು. ಒಂದು ಅವ್ರ ತಂದೆ ಕಷ್ಟಪಡೋದನ್ನ ನೋಡಿದಾಗ ನಾನು ಹೇಳ್ತೀನಿ, ಮಕ್ಕಳು ಈಗಾಗ್ಲೇ ಒಂದ್ ಹಂತಕ್ಕೆ ಬೆಳೆದವ್ರೆ, ಬೇಕೇನಣ್ಣ ನಿನಗಿದೆಲ್ಲ ಅಂತ ನಾನು ಕೇಳ್ತೀನಿ. ಏನ್ ಮಾಡೋದಪ್ಪ ಶೇಖರ, ನಾನು ದುಡಿಲೇಬೇಕು ಅಂತಾರೆ. ರಾತ್ರಿ 10:30 11 ಗಂಟೆನಲ್ಲಿ ಊಟ ತಗೊಂಡು ಹೋಗ್ತಾ ಇರ್ತಾರೆ. ನಾನು ಅಲ್ಲಿ ನಮ್ಮ ಬಾವಿ ಹತ್ರ ಕೂತಿರ್ತೀನಿ. 11 ಗಂಟೆ ರಾತ್ರಿಯಲ್ಲಿ ಗದ್ದೆ ಹತ್ರ ಊಟ ತಗೊಂಡು ಹೋಗ್ತಾ ಇರ್ತಾರೆ. ಅವ್ರ ತಾಯಿ ಕೂಡ ಏನೋ ಅಷ್ಟೇನೆ, ಸೀಮೆ ಹಸುಗಳ ಅಂದ್ರೆ ತಂದೆ ತಾಯಿಗಳು ಅಷ್ಟು ಕಷ್ಟಪಟ್ಟು ಮಕ್ಕಳುಗಳನ್ನ ಬೆಳೆಸ್ಬೇಕು ಅನ್ನೋ ಮನೋಭಾವ ಇಟ್ಕೊಂಡು ಖರ್ಚು ಮಾಡ್ತಾರಲ್ಲ, ಅದನ್ನ ಒಂದು ಸಣ್ಣ ದುರುಪಯೋಗ ಮಾಡ್ಕೊಳ್ಳದೆ ಮಕ್ಕಳು ಈ ಮಟ್ಟಕ್ಕೆ ಬೆಳೆದು ನಿಂತಾಗ ಆ ತಂದೆ ತಾಯಿಗೆ ಆಗ್ತಕ್ಕಂಥ ದೊಡ್ಡ ಭಾವನೆ ಯಾರಿಂದ ಬೆಲೆ ಕಟ್ಟಕ್ಕಾಗಲ್ಲ. ಬಹುಶಃ ಇಂಥ ಮಕ್ಕಳನ್ನು ಪಡೆದಂತ ಆ ತಂದೆ ತಾಯಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಮುಂದೆ ನಮ್ಮ BM Srivatsa ಅವರು, ನಮ್ಮ ಅಧ್ಯಕ್ಷರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಲಿದ್ದಾರೆ.
ನನ್ನ ಹೆಸರು ಅಕ್ಷತಾ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ, ಗೊತ್ತೋ ಗೊತ್ತಿಲ್ಲ ನನಗೆ, ನಾನು ಲಾಯರ್ JK Ramaswamy ಅವ್ರ ಮಗಳು, ನಿಮ್ಮೆಲ್ಲರ ಕೊಲೀಗ್, ನಿಮ್ಮ ಸೀನಿಯರ್ ಅವ್ರ ಮಗಳು ಅಕ್ಷತಾ ಅಂತ. ನಾನು ಇಲ್ಲೇ ನಿಮ್ಗಳ ಮಧ್ಯ ಬೆಳೆದವಳು. ಖುಷಿ ಆಗುತ್ತೆ ಮತ್ತೆ ನಿಮ್ಮ ಮುಂದೆ ಬಂದು ಮಾತಾಡ್ಲಿಕ್ಕೆ. ನಿಮ್ಮನ್ನೆಲ್ಲ ನೋಡಿ ತುಂಬಾ ವರ್ಷಗಳಾದ್ಮೇಲೆ ನೋಡಿದೆ. ಆಕ್ಚುಲಿ ಕಪ್ ಕೋಟ್ ಹಾಕೊಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಏನೋ ಗೊತ್ತಿಲ್ಲ, ಹಾಕೊಳಕ್ ಆಗ್ಲಿಲ್ಲ. ನಮ್ಮಪ್ಪ ಅಮ್ಮನ ಸಪೋರ್ಟ್ ಇಂದ ಬಿಳಿ ಕೋಟ್ ಹಾಕೊಂಡ್ ಮತ್ತೆ ನಿಮ್ ಮುಂದೆ ಬರಕಾಯ್ತು. ಆಕ್ಚುಲಿ ನನ್ ಫಸ್ಟ್ ಕಪ್ ಕೋಟ್ ಹಾಕಿದ್ದೆ ಫಸ್ಟ್ ಬಿಳಿ ಕೋಟ್ಗಿಂತ ಮುಂಚೆ. ಅದು ಲಕ್ಷ್ಮಿ ಆಂಟಿ ಇಲ್ಲೇ ಇದ್ದಾರೆ, ಅವರು ನನ್ಗೊಂದು ಕೋಟ್ ಈಸ್ಕೊಟ್ಟಿದ್ರು 6th ಸ್ಟ್ಯಾಂಡರ್ಡ್ನಲ್ಲಿ. ನಾನು ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಪ್ರೈಸ್ ಸಹ ಗೆದ್ದಿದ್ದೆ. Thank you aunty, thank you. And ಇಲ್ಲಿಗೆ ಬರಕ್ಕೆ ಕಾರಣ ಇನ್ನೊಬ್ರು ವತ್ಸ ಅಂಕಲ್ ಮತ್ತೆ ಶಿವಣ್ಣ ಅಂಕಲ್, ಅವರಿಬ್ಬರಿಂದ ನಾನು ಇಲ್ಲಿಗೆ ಬರಕ್ಕಾಯ್ತು. ಅವರು ನನ್ಗೆ ಇಲ್ಲೊಂದು ಬಂದು ನಿಮ್ಗೆಲ್ಲ thanks you ಹೇಳಕ್ ಅವಕಾಶ ಮಾಡಿಕೊಟ್ರು, ಅದಕ್ಕೆ ಧನ್ಯವಾದಗಳು. ನಮ್ಮ ಪಪ್ಪ ಇಲ್ಲೇ ಇದ್ದಾರೆ. Thank you so much papa for giving me this chance. Because of you I am here.
ಮಹಿಳಾ ಮುಖ್ಯ ಅತಿಥಿಗಳನ್ನೇ ಮಹಿಳಾ ದಿನಾಚರಣೆಯ ಪ್ರತೀಕವಾಗಿ ಈ ವೇದಿಕೆ ಮೇಲೆ ಕರೆತಂತಿರೋದು ತುಂಬ ಸಂತಸದ ವಿಷಯ. ಇದರಲ್ಲಿ ಮೊದಲಿಗೆ ಸಂಧ್ಯಾ ಕೆ ಶಿವಲಿಂಗಯ್ಯ ಹಾಗೂ ನಂಜಮ್ಮ ದಂಪತಿಗಳ ದ್ವಿತೀಯ ಪುತ್ರಿಯಾದ ಸಂಧ್ಯಾ ಕೇರವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶ್ರೀ ಓಂ ಶ್ರೀ ವಿದ್ಯಾನಿಕೇತನ್ ಶಾಲೆ HM ದೊಡ್ಡಿ, ಹಿರಿಯ ಪ್ರಾಥಮಿಕ ಶಾಲೆ ಜೈನ್ ಶಾಲೆ ಇಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ದೀಕ್ಷಾ ಕಾಲೇಜ್ ಬೆಂಗಳೂರು ಇಲ್ಲಿ ಪೂರೈಸಿರುತ್ತಾರೆ. ಇವರು ತಮ್ಮ ವೈದ್ಯಕೀಯ ಪದವಿಯನ್ನು ಮೈಸೂರು ಮೆಡಿಕಲ್ ಕಾಲೇಜ್ ಮೈಸೂರು ಇಲ್ಲಿ ಪೂರೈಸಿರುತ್ತಾರೆ. ಇವರು ತಮ್ಮ MD ಪದವಿಯನ್ನು ಮೌಲಾನಾ ಆಜಾದ್ ಮೆಡಿಕಲ್ ಕಾಲೇಜು ಡೆಲ್ಲಿ ಇಲ್ಲಿ ಪೂರೈಸಿ ಇಂದು ಅವರು ಸ್ತ್ರೀರೋಗ ತಜ್ಞೆಯಾಗಿ ಪ್ರಸ್ತುತ ದಯಾನಂದ ಸಾಗರ ಮೆಡಿಕಲ್ ಕಾಲೇಜು ಇಲ್ಲಿ ಉಪ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಮಗೆಲ್ಲ ಸಂತಸದ ವಿಷಯ.
ಆಗ್ಲಿ ಹೆಣ್ಣಾಗ್ಲಿ ಬೆಳೆಯಕ್ಕೆ ಕಾರಣ ಅಪ್ಪ ಅಮ್ಮ ಇಬ್ರು ಈಕ್ವಲಿ ಇಂಪಾರ್ಟೆಂಟ್. ಯಾರು ಮೇಲು ಕೀಳು ಕಡಿಮೆ ಜಾಸ್ತಿ ಅನ್ನೋದು ಏನೂ ಬರಲ್ಲ. ಇಬ್ರು ಈಕ್ವಲ್ ಆಗೇ ಇರ್ತಾರೆ, ಈಕ್ವಲ್ ಆಗೇ ಇರ್ಬೇಕು. ತಕ್ಕಡಿ ತೂಗಕ್ಕೆ ಒಂದು ಕಡಿಮೆ ಜಾಸ್ತಿ ಇದ್ರೆ ಆಗಲ್ಲ. ಇಲ್ಲ ಗಾಡಿ ಹೋಗ್ಬೇಕಾದ್ರೆ ಒಂದ್ ಟೈರ್ ಏರ್ ಕಡಿಮೆ ಇದ್ದು ಇನ್ನೊಂದ್ ಜಾಸ್ತಿ ಇದ್ರೆ ಏನ್ ಮಾಡುತ್ತೆ, ತಗೊಂಡೋಗುತ್ತೆ. ಬಟ್ ಎರಡರಲ್ಲೂ ಏರ್ ಇರ್ಲೇಬೇಕು. ಅದೇ ರೀತಿ ಜೀವನದಲ್ಲಿ ಇಬ್ರು ಇಂಪಾರ್ಟೆಂಟ್. ಒಬ್ರು ಕೆಲವು ಸಮಯದಲ್ಲಿ ಕಡಿಮೆ ಆಗ್ಬೋದು, ಬಟ್ ಇನ್ನೊಬ್ರು ಆ ಟೈಮ್ನಲ್ಲಿ ಅದನ್ನ ಪ್ರೋತ್ಸಾಹಿಸಿ ಅವ್ರ ಪೊಸಿಷನ್ ತಗೊಂತಾರೆ. But at the same time equally both are the important.
ಮಹಿಳೆಯರು ಏನು ಅಂದ್ರೆ, ಆಕ್ಚುಲಿ ನಿಮ್ಗೆಲ್ಲ ಗೊತ್ತು, ಕನ್ನಡ ಸ್ವಲ್ಪ ಅಷ್ಟು ಚೆನ್ನಾಗಿ ಮಾತಾಡಕ್ ಬರಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಏನಾದ್ರೂ ಮಿಸ್ಟೇಕ್ ಆದ್ರೆ ಗೊತ್ತಿಲ್ಲ. ಮಹಿಳೆಯರು ಲೈಕ್ ಸಮತೋಲನೆ, ಸಮಭಾವ ಎಲ್ಲದಕ್ಕೂ ಉದಾಹರಣೆ ಅಂತಾರೆ. ಏನು ಅಂದ್ರೆ ಅವ್ರ ಪೇಷನ್ಸ್, ತುಂಬಾ ಅವರಲ್ಲಿರೋ ತಾಳ್ಮೆ, ಕಷ್ಟ ಬರಲಿ, ಎಷ್ಟೇ ನೋವಿದ್ರೂ they forget, ಮತ್ತು ಅವರ ಕುಟುಂಬಕ್ಕೋಸ್ಕರ ದುಡಿತಾರೆ. ಈಗ ನಿಮ್ಮಲ್ಲಿ ತುಂಬಾ ಜನ ಈ ಪೊಸಿಷನ್ ಬರಕ್ಕೆ ತುಂಬಾ ಕಷ್ಟಪಟ್ಟಿರ್ತೀರಾ, ಯಾರಿಗೂ ಈಸಿಯಾಗಿ ಏನೂ ಸಿಕ್ಕಿರಲ್ಲ. ಕೆಲವರು ಚಿಕ್ಕ ವಯಸ್ಸಿಂದಾನೂ ಒಂದೊಂದು ಕನ್ಸು ಕಟ್ಕೊಂಡಿರ್ತಾರೆ. ಈಗ I heard she wanted to be a doctor, which was not possible, but being a good human being is more important than whatever profession you are in. Being serving in any way you can serve, but being independent is different. Financially independent is more important than being a independent female. Just achieving ನಿಮ್ಗೆ ಏನ್ ಬೇಕೋ ಅದನ್ನ ಸಾಧನೆ ಮಾಡೋದ್ಕಿಂತ ಯಾರ ಹತ್ರನೂ ಒಬ್ಬ ಹಣಕಾಸು ವ್ಯವಸ್ಥೆ ಇಲ್ದಿರ ಏನೂ ಆಗಲ್ಲ. ಅದಕ್ಕೆ ಹೋಗಿ ಕೈ ಒಡ್ಡೋ ತರ ಇಲ್ದಿರ ನನಗೆ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ ಅಂದಾಗ ನೀವೊಬ್ರೇ ಬೆಳೆಯಲ್ಲ, ನಿಮ್ ಕುಟುಂಬನೂ ಜೊತೆನಲ್ಲಿ ಬೆಳೆಸ್ಕೊಂಡು ಹೋಗ್ತೀರಾ. ಈಗ ಅವ್ರು ಹೇಳಿದ್ರು ನಾನು ಇಬ್ರು ತಂಗಿದಿರ್ನ ಡಾಕ್ಟರ್ ಮಾಡಕ್ ಅವಕಾಶ ಆಯ್ತು ಅಂತ. ಮೇ ಬಿ ನಾನು ಅವ್ರ ಫೈನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಕಮೆಂಟ್ ಮಾಡ್ತಿಲ್ಲ, ನಾನು ಹೇಳ್ತಿರೋದು ಅವ್ರಿಗೆ ಅದನ್ನ ಬೆಳ್ಸಕ್ ದಾರಿ ಆಯ್ತು. ಇವಾಗ ಒಂದ್ ಹುಡುಗಿ ಓದಿದ್ರಿಂದ ನಾನು ಈ ದಾರಿನಲ್ಲಿ ಹೋದೆ, ನನ್ನ ತಂಗಿ ತಮ್ಮಂದಿರ್ನು ಆ ದಾರಿನಲ್ಲಿ ಕರ್ಕೊಂಡು ಹೋಗ್ಬೋದು ಅನ್ನೋದು ಗೊತ್ತಿರುತ್ತೆ. ರೈಟ್ ಯಾವ್ದು, ರಾಂಗ್ ಯಾವ್ದು, ಯಾವ ದಾರಿನಲ್ಲಿ ಹೋದ್ರೆ ಏನು ಏನು ಗೊತ್ತಿಲ್ದಿರ ಈಗ ಒಂದು ಕಪ್ಪೆ ಬಾವಿನಲ್ಲಿ ಇದ್ರೆ ಅದಕ್ಕೇನು ಗೊತ್ತಿರಲ್ಲ, ಅದೇ ದೊಡ್ಡದು ಅನ್ಕೊಂಡಿರುತ್ತೆ. ಅದೇ ಆಚೆ ಬಂದಾಗ ಅದು ವಿಶಾಲವಾಗಿರೋ ಜಾಗ ನೋಡುತ್ತೆ, ತುಂಬಾ ಕಲಿಯುತ್ತೆ. ಅದೇ ರೀತಿ ಪ್ರತಿಯೊಂದು ಹೆಂಗಸು ಹೋದಾಗ ಅವಳು ಮಾತ್ರ ಬೆಳೆಯಲ್ಲ, ಇಡೀ ಕುಟುಂಬ ಬೆಳೆಸ್ತಾಳೆ. ಕುಟುಂಬ ಬೆಳೆಸೋದ್ರಿಂದ ದೇಶ ಬೆಳೆಯುತ್ತೆ. ಈ ವರ್ಷದ ಸ್ಲೋಗನೇ ಅದೇ ಹೇಳಿದ್ದಾರೆ, "Invest in women, accelerate the progress" ಅಂತ. ದೇಶದಲ್ಲಿ ಬೆಳವಣಿಗೆ ಆಗ್ಬೇಕು ಅಂದ್ರೆ ಹೆಣ್ಣಿನ ಮೇಲೆ ಇನ್ವೆಸ್ಟ್ ಮಾಡಿ ಅಂತ. ದಟ್ ಅಂದ್ರೆ ಪ್ರತಿಯೊಂದು ಹೆಣ್ಣಿಗೂ ಸಪೋರ್ಟ್ ಮಾಡಬೇಕು. ಅವರು ದುಡಿತೀನಿ ಅನ್ಬೋದು ಕೆಲವ್ರೀಗ ಹೆಂಗಸರು, ನಾನು ಎಲ್ಲಾರು ಓದಿರಲ್ಲ, ಅದು ಅವ್ರು ಓದಿಲ್ದೇ ಇರೋದು. ಈಗೊಂದು ಮುಂಚೆಯಿಂದನೂ ಕಾನ್ಸೆಪ್ಟ್ ಇದೆ, ಏನು ಅಂದ್ರೆ ಹೆಣ್ಮಕ್ಳಿದ್ರೆ ಈ ವಯಸ್ಸಿಗೆ ಮದ್ವೆ ಮಾಡ್ಬಿಡ್ಬೇಕಪ್ಪ, ಅವ್ರು ನಮ್ಗೆ ಬರ್ಡನ್. ಆಕ್ಚುಲಿ ನಾನು ಅನಸ್ತೀಶಿಯಾ ಡಾಕ್ಟ್ರು, ನನಗೆ ಗೊತ್ತಿಲ್ಲ, ಬಟ್ ಅನಸ್ತೀಶಿಯಾ ಕೊಟ್ಟು ಪಾಪು ಡೆಲಿವರಿ ಆದಾಗ ಆ ತಾಯಿ ಸ್ವಲ್ಪ ಜನ ಖುಷಿಯಾಗಿರ್ತಾರೆ, ಸ್ವಲ್ಪ ಜನ ದುಃಖದಲ್ಲಿರ್ತಾರೆ. ನಾನು ಕೇಳಿದಾಗ, ಯಾಕಮ್ಮ ಕೆಲವ್ರು ಪಾಪು ಮುಖನೂ ಸಹ ನೋಡಲ್ಲ, ಹಾಲು ಕುಡ್ಸಕ್ ಹೋಗಲ್ಲ ಯಾಕೆ ಅಂದ್ರೆ, ಆಕ್ಚುಲಿ ನಾನು ಒಬ್ರನ್ನ ಕೇಳಿದ್ದೆ, ತುಂಬಾ ಪಾಪು ಚೆನ್ನಾಗಿತ್ತು, ಹೆಣ್ ಪಾಪು ಆಗಿತ್ತು, 4.25 ಕೆಜಿ ಇತ್ತು ಪಾಪು. ಇಷ್ಟು ಮುದ್ದಾಗಿರೋ ಪಾಪುನ್ ಸಹ ಮುಖ ನೋಡ್ದಿರ ಹಂಗೆ ಬಿಟ್ಟಿದ್ದೀರಲ್ಲ, ಒನ್ ಅವರ್ ಆದ್ರೂ ಹಾಲು ಕುಡಿಸ್ತೀರಾ ಅಂತ ಅಂದಾಗ ಅವ್ರು ಹೇಳಿದ್ ಒಂದೇ, ಹೆಣ್ಮಗು ಗಂಡ್ಮಗು ಅಂತ ನೀವ್ ಹೇಳ್ತೀರಾ, ಅದನ್ನ ಬೆಳ್ಸೋ ಭಾರ ನಮಗ್ ಗೊತ್ತು ಅಂತ.
ನಮಸ್ಕಾರ.
ಇವತ್ತು ಮಹಿಳಾ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ನಮ್ಮ ಸಂಘದವರೆಲ್ಲ ಬಂದು ಹೇಳ್ಕೊಂಡಿದ್ರು. ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿಗಳು ಎಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದಲ್ದಿರ ನಮ್ಮ ಹಿರಿಯ ವಕೀಲರು ಮತ್ತು ನಮಗಿಂತ ಕಿರಿಯರಾದ ನಮ್ಮ ಸೋದರರು ಮತ್ತು ನಮ್ಮ ಮಹಿಳಾ ವಕೀಲರುಗಳೆಲ್ಲ ಇದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದುವರೆಗೂ ಮಹಿಳಾ ದಿನಾಚರಣೆ ಯಾಕೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮತ್ತು ಮಹಿಳೆಯರಿಗೆ ಎಷ್ಟು ಸಬಲೀಕರಣ ಇದೆ, ಅವ್ರಿಗೆ ಹೆಂಗೆ ಸ್ಟ್ರಾಂಗ್ ಆಗಿರಬೇಕು ಅಂತ ಈಗ ಇಲ್ಲಿ ವೇದಿಕೆ ಮೇಲೆ ಕೂತಿರುವಂಥ ನಮ್ಮ ಗಣ್ಯರು ಹೇಳ್ಕೊಂಡಿದ್ದಾರೆ. ಅವ್ರು ಹೇಳಿದ್ದೆಲ್ಲ ಒಂಥರ ಕರೆಕ್ಟೇನೆ. ಹೆಣ್ಣು ಅಂದ್ರೆ ಶಕ್ತಿ. ಎಷ್ಟೋ ಜನ ಮನೆಯಲ್ಲಿ ಹೆಣ್ಮಕ್ಳು ಯಾಕೆ ಹಿಂಗೆ ಅನ್ನೋ ಥರ ಹೇಳ್ತಾರೆ. ತುಂಬಾ ಜನ ಈಗ ಡಾಕ್ಟರ್ ಸಂಧ್ಯಾ ಅವ್ರು ಹೇಳಿದ್ರು 19 ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾರೆ ಅಂತ. ಇದಕ್ಕೆ ಒಂದು ಎಕ್ಸಾಂಪಲ್ ನಾನೇ, ಯಾಕಂದ್ರೆ ನಾನು 14ನೇ ವರ್ಷಕ್ಕೆ ಮದುವೆ ಆದೆ ನಾನು. ಆಮೇಲೆ ನಾನು 9th standard, ನಾನು ಮದುವೆ ಆದ್ಮೇಲೆ 9ನೇ ಕ್ಲಾಸ್ ಪರೀಕ್ಷೆ ಬರ್ದೋಳು ನಾನು. ಅದಾದ್ಮೇಲೆ ನಾನು ಪೂರ್ತಿ ನಂದು LLM ಮಾಡೋ ತನಕನೂ ಓದಿದ್ದೀನಿ ನಾನು. ಸೊ ಹೆಣ್ಮಕ್ಳು ಆದ್ರೆ ನಮ್ಮ ತಂದೆ ಯಾವತ್ತೂ ನಮ್ಮನ್ನ ಬರ್ಡನ್ ಅಂತ ಅನ್ಕೊಳ್ಳೇ ಇಲ್ಲ. ಏನಂದ್ರೆ ಅನಿವಾರ್ಯ ಮಾಡ್ಬೇಕಾಗಿತ್ತು, ನಾವು 3 ಜನ ಹೆಣ್ಮಕ್ಳಿದ್ವಿ, ಮತ್ತೆ ನನ್ ಮದುವೆ ಮಾಡ್ಕೊಳ್ಳೋ ಕಡೆ ಸ್ವಲ್ಪ ಏನೋ ಇದಿತ್ತು ಅಂತ ಹೇಳೋದಕ್ಕೋಸ್ಕರ ಬೇಗ ಮದುವೆ ಮಾಡಿದ್ರು. ಆದ್ರೆ ಎಂಟೈರ್ ಎಜುಕೇಶನ್ ನಮ್ಮ ಫಾದರೇ ತಗೊಂಡಿದ್ದು. ಮತ್ತೆ ನಾವು ಇವಾಗ ಈ 3 ತಿಂಗಳಲ್ಲಿ ನಾನು ನಮ್ಮ ತಂದೆನ ಕಳ್ಕೊಂಡೆ, ತುಂಬಾ ಫೀಲ್ ಆಗ್ತದೆ. ಬಟ್ ಒಂದೇನಂದ್ರೆ ತಂದೆ ತಾಯಿ ಎಷ್ಟೇ ಇದ್ದಿದ್ರು ಕೂಡ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ. ನಾವ್ ಇದುವರೆಗೂ ನೋಡಿದೀವಿ, ಹೆಣ್ಣು ಒಂದು ಶಕ್ತಿ, ಹೆಣ್ಣು ಒಂದು ಶಾಲೆ ಇದ್ದಂತೆ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಇದುವರೆಗೂ ನಮ್ಮಲ್ಲಿ ತುಂಬಾ ಜನ ನಮ್ಮಲ್ಲಿ ಹಿರಿಯ ವಕೀಲರಿಗೆ ಹೆಣ್ಮಕ್ಳಿದ್ದಾರೆ. ಅವರಿಗೆ ಹೆಣ್ಮಕ್ಳು ಅನ್ನೋದು ಹೆಮ್ಮೆ ತುಂಬಾ ಇದೆ. ಗಂಡ್ಮಕ್ಳಿದ್ದಾರೆ ಇಲ್ಲ ಅಂತ ನಾನು ಹೇಳಲ್ಲ. ಎಷ್ಟೇ ಸಪೋರ್ಟಿವ್ ಆದ್ರೂ ಹೆಣ್ಣು ಗಾದೆನೇ ಹೇಳ್ತಾರೆ, ಹೆಣ್ಣು ತುಂಬಾ ಒಂಥರ ಹೆಣ್ಣು ಗಳಿಕೆಗೆ ಅಂತ ಹೇಳಲ್ಲ, ಗಂಡು ಮಕ್ಳು ಗಂಟಿಗೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಹೆಣ್ಮಕ್ಳು ಒಂಥರ ಬಾಂಧವ್ಯಕ್ಕೆ, ಸಂತೋಷಕ್ಕೆ, ಸುಖಕ್ಕೆ, ನೆಮ್ಮದಿಗೆ, ಮತ್ತೆ ಹೆಣ್ಮಕ್ಳು ಪ್ರೀತಿಗೆ. ಅದೇ ಯಾವ ವರ್ಷನೂ ಕೂಡ ಗಂಡು ಮಕ್ಕಳಿಗೆ ಬರೋದಿಲ್ಲ. ನಾವು ಗಂಡು ಮಕ್ಳು ತಪ್ಪು ಅಂತ ಹೇಳೋದಿಲ್ಲ, ಗಂಡು ಮಕ್ಳು ಕೂಡ ಎಲ್ಲಾದ್ರಲ್ಲೂ ಇರ್ತಾರೆ. ಬಟ್ ಒಂದು ನಮಗೆ ಏನಂದ್ ಇವತ್ತು ನಮಗೆ ನಿಜವಾಗಿ ಹೇಳಿದ್ರು, ಈಗ ನಮ್ KVV sir ಹೇಳಿದ್ರು, ಅವಾಗೆಲ್ಲ ಗಲಾಟೆ ಮಾಡ್ತಿದ್ರಲ್ಲ ಹೋಗಿ ಮಾತಾಡಿ ಅಂತ. ನಾವ್ ಎಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತೀವಿ, ಏನೇ ಆದ್ರೂ ಹೆಣ್ಮಕ್ಳು ಇರ್ಬೇಕು, ಏನಾದ್ರೂ ನಮ್ ಸಂಘದಲ್ಲಿ ಏನೇ ಒಂದು ಸಣ್ಣ ಸಮಸ್ಯೆ ಆದ್ರೂ ಕೂಡ ಎಲ್ಲಾ ಹೆಣ್ಮಕ್ಳು ಎದ್ ನಿಂತ್ಕೋತೀವಿ. ಯಾಕಂದ್ರೆ ನಮ್ಮ ಸಂಘ ಅನ್ನೋದು ಇದು, ನಾವು ಇಲ್ಲಿ ಭೇದ ಮಾಡ್ಕೊಂಡಿಲ್ಲ, ನಾವು ಹೆಣ್ಣು ಗಂಡು ಅಂತ ನಾವು ಬೇರೆ ಲೇಡೀಸ್ ಅಸೋಸಿಯೇಷನ್ ಅಂತ ಬೇರೆ ಮಾಡ್ಕೊಂಡಿಲ್ಲ. ನಮ್ಮ ಸಂಘ ಇವತ್ತು ಜಿಲ್ಲಾ ವಕೀಲರ ಸಂಘ ಅಂತ ಹೇಳಿದ್ರೆ ಮಹಿಳೆಯರು ಮತ್ತೆ ಜೆಂಟ್ಸ್ ಇಬ್ಬರಿಗೂ ಒಂದೇ ಸಂಘ ಅಂತಾನೆ ನಾವು ಮಾಡ್ಕೊಂಡಿರೋದು. ಅಂತದ್ ಇವತ್ತು ನಾವು ಫಂಕ್ಷನ್ ಮಾಡ್ತೀವಿ ಅಂದಾಗ 4 ಜನ ಕೂತ್ಕೊಳ್ಳಿಲ್ಲ ಅಂದಿದ್ದಕ್ಕೆ ಬೇಜಾರಿತ್ತು, ಹಂಗಾಗಿ ನಾವು ಎಕ್ಸ್ಪೋಸ್ ಮಾಡಿದ್ವಿ. ಆದ್ರೆ ನಾವು ಯಾರನ್ನೂ ಇಲ್ಲಿ ಟಾರ್ಗೆಟ್ ಮಾಡಿಲ್ಲ, ಇಷ್ಟಂತೂ ನಿಜ ಟಾರ್ಗೆಟ್ ಮಾಡಿಲ್ಲ. ಯಾಕಂದ್ರೆ ನಾವು ನಮ್ಮ ಸಂಘದಲ್ಲಿ ನಮ್ಮ ಎಲ್ಲಾ ಸಹೋದರರು, ನಮ್ಮ ಹಿರಿಯ ವಕೀಲರುಗಳು ಎಲ್ಲರೂ ಬಂದು ನಮ್ ಜೊತೆ ಪ್ರೋತ್ಸಾಹ ಮಾಡ್ಬೇಕು, ನಮ್ ಜೊತೆ ಸಾಥ್ ಕೊಡ್ಬೇಕು ಅನ್ನೋದಕ್ಕೆ ಕೇಳಿದ್ವಿ ಹೊರತು ಬೇರೆ ಇನ್ಯಾವ ಇಂಟೆನ್ಷನ್ ಇಂದನೂ ಅಲ್ಲ. ಇದರಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮೆ ಇರ್ಲಿ. ಯಾಕಂದ್ರೆ ನಾವ್ ಯಾರನ್ನೂ ಇಂಟೆನ್ಷನ್ ಇಟ್ಟು ನಾವ್ ಯಾರಿಗೂ ಬೇಜಾರ್ ಮಾಡ್ಬೇಕು ಅಂತ ಆಗ್ಲಿ ಅಥವಾ ಯಾರನ್ನೂ ಟಾರ್ಗೆಟ್ ಮಾಡಿ ಬೈಕೋಬೇಕು ಅಂತ ಆಗ್ಲಿ ಮಾಡಿಲ್ಲ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂದ್ರೆ ಮಹಿಳೆಯರು ತುಂಬಾ ಜನ ಸಾಧಕರಿದ್ದಾರೆ. Every woman is a ಏನ್ ಹೇಳ್ತಾರೆ, ಎಲ್ಲಾ ಮಹಿಳೆಯರು ಕೂಡ ಒಂದೊಂದು ರೀತಿಯಲ್ಲಿ ಸಾಧಕರೇ. ಅವರು ಹೌಸ್ ವೈಫ್ಸ್ ಆಗಿರ್ಬೋದು, ಮನೆಯಲ್ಲಿ ಕೂಲಿ ಮಾಡೋರಾಗಿರ್ಬೋದು, ತಾಯಿ ಆಗಿರ್ಬೋದು, ಮತ್ತೆ ಏನು ಇಲ್ದರ ಸಾಮಾನ್ಯ ಇದ್ರೂ ಕೂಡ ಹೆಣ್ಣು ಅನ್ನೋದು ತನ್ನ ಮಕ್ಕಳಿಗೆ ಸಾಧಕಿನೇ. ಯಾಕಂದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಈಗ ಹೇಳಿದ್ರು ಡಾಕ್ಟರ್ ರಕ್ಷಿತಾ ಅವರು. ಅದು ತುಂಬಾ ಅಂದ್ರೆ ತುಂಬಾ ಸತ್ಯ. ಹೆಣ್ಣು ಎಷ್ಟೇ ತ್ಯಾಗಮಯಿ, ಎಷ್ಟೇ ಕಷ್ಟ ಇದ್ರೂ ಕೂಡ ತನ್ನ ಮಕ್ಕಳಿಗೆ ಏನ್ ಮಾಡ್ಬೇಕು, ತನ್ನ ಮಕ್ಕಳಿಗೆ ಯಾವಾಗೂ ಮುಂದಿರ್ತಾರೆ, ತನ್ನ ಮಕ್ಕಳ ಸಾಧನೆಗೆ, ತನ್ನ ಮಕ್ಕಳು ಏನಾದ್ರೂ ಸಾಧಿಸೋದಕ್ಕೆ ಅವ್ರು ಫಸ್ಟ್ ಇರ್ತಾರೆ. ತಂದೆ ಸ್ವಲ್ಪ ಹಿಂದೆ ಯೋಚನೆ ಮಾಡಿದ್ರು ಕೂಡ ತಾಯಿ ಹಂಗೆ ಯೋಚನೆ ಮಾಡಲ್ಲ, ತಾಯಿ ಮುಂದೆ ಬರ್ತಾರೆ, ನನ್ನ ಮಗಳಿಗೆ ಇದ್ ಮಾಡ್ಬೇಕು, ನೀವು ಪ್ರೋತ್ಸಾಹ ಕೊಡ್ಬೇಕು ನೀವು ಅಂತ ಹೇಳ್ತಾರೆ. ಅಂತ ತಾಯಿದಿರಿಗೆ, ಅಂತ ಮಹಿಳಾ ದಿನಾಚರಣೆಗೆ ನಾವ್ ಇವತ್ತು ಆಚರಣೆ ಮಾಡ್ತಾ ಇದೀವಿ, ಅದ್ರಲ್ಲಿ ಖುಷಿ ಇದೆ. ಇವತ್ತು ನಮ್ಮ ವೇದಿಕೆಯಲ್ಲಿ ಕೂತಿರುವಂತ ಸಾಧಕರೆಲ್ಲ ತುಂಬಾ ವಿಭಿನ್ನವಾಗಿ ಮಾತಾಡಿದ್ರು, ತುಂಬಾ ಚೆನ್ನಾಗಿ ಮಾತಾಡಿದ್ರು, ಅರ್ಥಪೂರ್ಣವಾಗಿ ಮಾತಾಡಿದ್ರು. ನವ್ಯಶ್ರೀ ಅವ್ರು ಮಾತಾಡಿದ್ರು, ತಮ್ಮ ತಂದೆ ತಾಯಿ ತುಂಬಾ ಕಷ್ಟಪಟ್ಟು 5 ಜನ ಹೆಣ್ಮಕ್ಳು ಓದಿಸಿದ್ದಾರೆ ಅಂತ. ನಮ್ಗೆ ತುಂಬಾ ಚೆನ್ನಾಗಿ ನೆನಪಿದೆ. ಲಿಂಗರಾಜ ಸರ್ ಮರ್ತೋಗಿದಾರ ಏನೋ ಗೊತ್ತಿಲ್ಲ, ಸರ್ ನೀವು 5 ಜನ ಹೆಣ್ಮಕ್ಳು ಅಂತೀರಾ, ಹೆಂಗ್ ಸರ್ ಇದು ಅಂತ ಕೇಳಿದ್ವಿ. ನೀವು ಮರ್ತೋಗಿರ್ಬೋದು ಸರ್ ನಮ್ಗೆ, ಯಾಕಂದ್ರೆ ಅವರು ನಮ್ಗೆ ಲಿಂಗರಾಜ ಸರ್ ನಮ್ಗೆ ತುಂಬಾ ಆತ್ಮೀಯರು, ನಮ್ ಹಳೆ ಕ್ಲೈಂಟು, CNR ಕಾಲದಿಂದನೂ ತುಂಬಾ ಕ್ಲೈಂಟ್, ನಮ್ಗೆ ತುಂಬಾ ಹಳೆ ಆತ್ಮೀಯರು. ಸೊ ಹಂಗಾಗಿ ನಾವು ಕೇಳಿದ್ವಿ ಯಾವಾಗ ಸೀನಿಯರ್ ಆಫೀಸಲ್ಲಿ ಇದ್ದಾಗ ಅವ್ರು ಹೇಳಿದ್ರು, ಮೇಡಮ್ ಹೆಣ್ಮಕ್ಳು ಖುಷಿ ಅಂತ ಹೇಳಿದ್ರು. ಅವತ್ತೇ ಅವ್ರದ್ದು ಇದು ಏನು ಅಂತ ನಮಗ್ ಗೊತ್ತಾಯ್ತು. ಹೆಣ್ಮಕ್ಳು ಅಂದ್ರೆ ಖುಷಿ ಅವ್ರಿಗೆ, ಹೆಣ್ಣು ಅಂದ್ರೆ ಖುಷಿ, ಹೆಣ್ಣು ಅಂದ್ರೆ ಸಾಧನೆ, ಹೆಣ್ಣು ಅಂದ್ರೆ ಶಕ್ತಿ, ಅವ್ರ ಭಾವನೆ ಅದು. ಅದನ್ನ ಅವರು ಅವ್ರ ಹೆಣ್ಮಕ್ಳಲ್ಲಿ ಪೂರೈಸಿದ್ದಾರೆ. ಅದಕ್ಕೆ ನಾವು ತುಂಬಾ ಸಂತೋಷ ಪಡ್ತೀವಿ. JKR sir ಕೂಡ ತಮ್ಮ 2 ಹೆಣ್ಮಕ್ಳನ್ನ ತುಂಬಾ ಚೆನ್ನಾಗಿ ಓದಿಸಿದ್ದಾರೆ. ತಾನ್ ಮಾತ್ರ ಶಾಂತ ಮೂರ್ತಿಯಾಗಿ ಹಿಂದೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ನನ್ ಮುಖನೇ ಕಾಣ್ಬಾರ್ದು ಅಂತ. ಬನ್ನಿ ಸರ್, JKR sir ಮುಂದೆನೂ ಬರ್ಲಿಲ್ಲ, ಅಲ್ಲೇ ಟಾಟಾ ಮಾಡ್ಬಿಟ್ರು ಅಷ್ಟೇ ಇದೀನಿ ಅಂತ. ಎನಿವೆ JKR ಸರ್ಗೂ ಕೂಡ ತುಂಬಾ ಸಂತೋಷ. ಯಾಕಂದ್ರೆ ಹೆಣ್ಮಗು ಇಷ್ಟೊಂದೆಲ್ಲ ಸಾಧನೆ ಮಾಡಿದೆ ಅಂದ್ರೆ ತಂದೆ ತಾಯಿ ಪ್ರೋತ್ಸಾಹ ಇಲ್ದರೆ ಹೆಣ್ಮಕ್ಳು ಸಾಧನೆ ಮಾಡೋದು ಕಷ್ಟನೇ. ಆದ್ರೆ ನಿಜವಾಗಿಯೂ ನಿಮ್ ಮಕ್ಳುಗೆಲ್ಲ ತುಂಬಾ ಸಾಧನೆ ಮಾಡಿದ್ದಾರೆ. ಅಂತ ತಂದೆ ತಾಯಿಗೆ ನಾವು ನಿಜವಾಗಿಯೂ ಅಭಿನಂದಿಸ್ಬೇಕು. ನವ್ಯಶ್ರೀ ಅವ್ರ ತಂದೆ ತಾಯಿಗೆ, ಡಾಕ್ಟರ್ ಸಂಧ್ಯಾ ಅವ್ರ ತಂದೆ ತಾಯಿಗೆ, ಮತ್ತೆ ಡಾಕ್ಟರ್ ರಕ್ಷಿತಾ ಅವ್ರ ತಂದೆ ತಾಯಿ, ಮೂವರು ತಂದೆ ತಾಯಿಗೂ ತುಂಬಾ ನಾವು ಅವ್ರಿಗೆ ಅಭಿನಂದಿಸ್ಬೇಕು. ಯಾಕಂದ್ರೆ ಅವ್ರ ಕಷ್ಟ ಸಾವಿರ ಇರ್ಲಿ, ಸಾವಿರ ಇದ್ರು ಕೂಡ ತನ್ನ ಮಕ್ಳು ನಮ್ಗ್ ಕಷ್ಟ ಪಟ್ಟಂಗೆ ನನ್ನ ಮಕ್ಳುಗಳು ಕಷ್ಟ ಪಡಬಾರ್ದು ಅಂತ ಎಲ್ಲಾ ಮಕ್ಳಿಗೂ ಎಜುಕೇಶನ್ ಕೊಟ್ಟಿದ್ದಾರೆ. ಎಲ್ಲಾ ಮಕ್ಳು ಅವರು ಸಬಲೀಕರಣವಾಗಿ ಸ್ವಾವಲಂಬನೆಯಾಗಿ ನಿಂತ್ಕೋಬೇಕು ಅಂತ ಅವ್ರು ಆದೇಶ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಅದು ದಾರಿ ತೋರ್ಸ್ಕೊಟ್ಟಿದ್ದಾರೆ. ಅಂತ ವ್ಯಕ್ತಿಗಳಿಗೆ ನಾವು ನಿಜವಾಗಿಯೂ ನಾವು ನಿಜವಾಗಿಯೂ ಅವ್ರಿಗೆ ಧನ್ಯವಾದ ಅರ್ಪಿಸ್ಬೇಕಾಗ್ತದೆ. ಇನ್ನೇನಾದ್ರು ಹೇಳ್ಬೋದಾ?
Everyone present here. My greetings to all the people present here. Firstly, to our president, to our vice president, and to our secretary, and to the treasurer present here, and all the members of the Bar Association present here. And my humble gratitude to them. And also my parents are present here, and I also thank them for being here and encouraging me to be part of this <clears throat> particular program. So ಇವತ್ತು ನಾವು ಮಹಿಳಾ ದಿನಾಚರಣೆಯನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಇಲ್ಲಿದ್ದೀವಿ. ನನಗೆ ಒಂದು ತುಂಬ ಖುಷಿಯಾಗಿದೆ ಏನು ಅಂದರೆ, ಮಹಿಳಾ ದಿನಾಚರಣೆಗೆ ಮಹಿಳೆಯರನ್ನೇ ಗೆಸ್ಟ್ ಆಫ್ ಆನರ್ ಆಗಿ ಕರೆದಿದ್ದಕ್ಕೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ನನ್ನ ಜೊತೆ ಇಬ್ರು ಡಾಕ್ಟರ್ಸ್ನು ಕೂಡ ಕರೆದಿದ್ದಾರೆ ಅನ್ನೋದು ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ I always wanted to be a doctor, but I couldn't get through the medicine due to my low score or something. And then ನನಗೆ ತುಂಬ ಬೇಜಾರಾಗಿದ್ದಾಗ ನಾನು ಅಂದ್ಕೊಂಡೆ, let me go through some normal degree and finish it up. ಆದರೆ ಆ ಟೈಮಲ್ಲಿ ನಮ್ಮಪ್ಪ, ನಮ್ಮ ಪಪ್ಪ ಇದ್ದಾರಲ್ಲ, ಅವರು ನನಗೆ ತುಂಬ ಎನ್ಕರೇಜ್ ಮಾಡಿದ್ರು. And he always says that, ಯಾವಾಗಲೂ APJ Abdul Kalam ಹೇಳೋ ಥರ ಅವರು ಯಾವಾಗಲೂ ಹೇಳ್ತಿರ್ತಾರೆ, "Think big, dream big and do big" ಅಂತ. So all thanks to my parents, papa and ಅಮ್ಮ. ಆ್ಯಂಡ್ ಅವರೇ ನನಗೆ ಲಾ ತೊಗೊಳಕ್ಕಂತ ಹೇಳಿದ್ದು. ನಾನು ಯಾವಾಗಲೂ ಬೇಜಾರಾಗ್ತಿತ್ತು, ನಾನು ವೈಟ್ ಕೋಟ್ ಹಾಕಬೇಕು, I should serve the society, ನಾನು ಡಾಕ್ಟರ್ ಆದರೆ I can meet the needy I can do something to the needy people ಅಂತ. ಬಟ್ ನಮ್ಮ ಪಪ್ಪ ಅಮ್ಮ ಯಾವಾಗಲೂ ಎಜುಕೇಷನ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅಂದರೆ, ಆಲ್ಸೋ ನಮ್ಮ ಅಪ್ಪ ಒಂದು ನಾವು ಚಿಕ್ಕ ವಯಸ್ಸಿನಲ್ಲಿ ಇರ್ಬೇಕಂದ್ರೆ ಒಂದು ಜ್ಞಾನಸಾಗರ ಪ್ರೈಮರಿ ಸ್ಕೂಲ್ ಅಂತ ಓಪನ್ ಮಾಡಿದ್ರು. ನಾವು ಅದರಲ್ಲೇ ನಮ್ಮ ಪ್ರೈಮರಿ ಎಜುಕೇಷನ್ ಎಲ್ಲ ಮಾಡಿದ್ದು. And due to some reasons during the Covid ಅದನ್ನು ಸ್ಟಾಪ್ ಮಾಡಿಬಿಟ್ರು. ನಾವು ಅಲ್ಲಿಂದನೇ ಪ್ರೈಮರಿ ಎಜುಕೇಷನ್ ತೊಗೊಂಡ್ವಿ, and then we moved on to Jain University and then New Baldwin University, and finally I finished my LLM degree from Mysuru University. So ನಾನು ಏನೇ ಮಾಡೋದಕ್ಕೂ ಒಂದು ಕರೇಜ್ ಕೊಟ್ಟಿದ್ದು ಅಂದರೆ ನಮ್ಮ ಅಪ್ಪ ಅಮ್ಮ. Like she was mentioning, Doctor Sandhya was mentioning, ಏನೇ ಇದ್ರೂ ಅಪ್ಪ ಅಮ್ಮನ ಸಪೋರ್ಟ್ ಇರಬೇಕು. ನಾವು ಯಾವಾಗ್ಲೂ ನಾವು ಒಂದೊಂದ್ಸಲ ಕೆಳಗಡೆ ಇರ್ತೀವಿ, ಒಂದೊಂದ್ಸಲ ಮೇಲ್ಗಡೆ. ನಾವು ಒಂದೊಂದ್ಸಲ we will have ups and downs in our life. It is when the parents have to support. ಇವಾಗ ಒಂದು ಹೆಣ್ಮಗಳು ಒಂದೇನೋ ಒಂದು ಮಾಡ್ತಾಳೆ ಅಂದರೆ ತುಂಬ ಜನ ಹೊರಗಡೆ ನಮ್ಮನ್ನ ಹೀಯಾಳ್ಸೋದು ಅಥವಾ ನೋಡೋದು, "Oh, what can she do in her life?" ಅನ್ನೋ ಥರನೇ ತುಂಬ ಜನ ಆ್ಯಕ್ಚುಲಿ ನೋಡ್ತಿರ್ತಾರೆ. ಬಟ್ ನಮಗೆ ಮೇಜರ್ ಸಪೋರ್ಟ್ ಯಾವಾಗ ಸಿಗಬೇಕು ಅಂದರೆ ಮನೆಯಿಂದ ಸಿಗಬೇಕು. ಇವಾಗ ಹೇಳ್ತಾರೆ, ನೀವು ಏನೋ ಒಂದು ಹೇಳಿ ಲೇಡೀಸ್ಗೆ ಎನ್ಕರೇಜ್ ಆಗೋಂಗೆ ಅಂತ ಯಾರೋ ಒಬ್ರು ಸರ್ ಹೇಳ್ತಿದ್ರು ನಂಗೆ ಅವಾಗಲೇ. ಸೊ ನಮಗೆ ಏನಾದರೂ ನಾವು ಮೇಜರಾಗಿ ಮಾಡಬೇಕು ಅಂದರೆ, ಒಂದು ಹೆಣ್ಮಗಳು ಸೊಸೈಟಿಯಲ್ಲಿ if she wants to stand up, the major support should be from the parents. So ನಮ್ಮ ಅಪ್ಪ ಅಮ್ಮಂಗೂ, ನಾವು ಐದು ಜನ ಹೆಣ್ಮಕ್ಳು. ಸೊ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಎಜುಕೇಷನ್ಗೆ the best. ಯಾವಾಗಲೂ ಅವ್ರು ಹೇಳೋದು, ನೀವು ಎಜುಕೇಷನಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಓದಿ, ಮತ್ತು ನೀವು ಓದೋದು ಯಾವತ್ತೂ ವೇಸ್ಟ್ ಆಗಬಾರ್ದು, ನೀವು ಓದೋದು ಸೊಸೈಟಿಯಲ್ಲಿ ಒಂದು ಐದು ಜನಕ್ಕೆ ಹೆಲ್ಪ್ ಆಗಬೇಕು ಅಂತ. ನಾನು ಹೇಳಿದೆ, ನನಗೆ ಯಾವಾಗಲೂ ನಾನು white coat hockey I have to serve the society ಅಂತ, but now it is no less. ಇವಾಗ ನಾನು ಅಡ್ವೊಕೇಟ್ ಆಗಿದ್ದೀನಿ. Of course I may not be the medicine doctor, but I am a social doctor, I am a social engineer and I'm proud of that. ಇವಾಗ ನಾನು black, I mean, white coat ಹಾಕಿಲ್ಲ ನಿಜ, ಬಟ್ ಬ್ಲ್ಯಾಕ್ ಕೋಟ್ ಹಾಕೊಂಡು ನಾನು I can serve my society, I can still reach out to the needy people.
What I think. And I never got an opportunity to thank my parents, but I think this is the great opportunity where I can thank my parents. Thank you, Papa, Amma, for giving me the best education.
ಹೆಂಗಸಿಗೆ ಎಲ್ಲಾನು ಧೈರ್ಯ ಇರಬೇಕು, ಆ ಧೈರ್ಯ ತಾಯಿ ಕೊಡಬೇಕು. ಎಲ್ಲ ರೀತಿಯಲ್ಲೂ ಹೆಂಗಸಿಗೆ ಸಪೋರ್ಟ್ ಮಾಡ್ಬೇಕಾಗಿರೋದು ಹೆಂಗಸು. ಗಂಡಸರು ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ಇವಾಗ ಒಬ್ರು ಹೆಂಗಸರು ಮುಂದೆ ಬಂದ್ರೆ ತಡೆಯಕ್ಕಾಗದಿರೋದು ಎಷ್ಟೋ ಜನ ಹೆಂಗಸ್ರೇ ತಡೆಯಲ್ಲ. ಸೊ ಹೆಂಗಸಿಗೆ ಫಸ್ಟು ಹೆಣ್ಣೆ ಸಪೋರ್ಟ್ ಮಾಡಬೇಕು. ಜೊತೆಯಲ್ಲಿ ನಾನು ವತ್ಸ ಸರಿಗೆ thanks ಹೇಳಕ್ ಇಷ್ಟಪಡ್ತೀನಿ, ನನ್ಗೆ ಈ ಥರ ಫಂಕ್ಷನ್ಗೆ ಫಸ್ಟ್ ಟೈಮು ಕರೆದು ಮಾತಾಡ್ಸೋಕ್ಕೆ ಅವಕಾಶ ಕೊಟ್ಟಿರೋದ್ರಿಂದ. ಆಮೇಲೆ ಇನ್ನೊಂದು ನಾನು ಏನು ಶೇರ್ ಮಾಡಕ್ ಇಷ್ಟಪಡ್ತೀನಿ ಅಂದರೆ ಎಜುಕೇಷನ್. ಎಲ್ಲಾರು ಇವಾಗ ಫಸ್ಟ್ ಇಂಪಾರ್ಟೆನ್ಸ್ ಹೆಂಗಸಿಗೆ ನಾವು ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು, ನನ್ನ ಜೀವನ ಹೆಂಗಿರ್ಬೇಕು, ನಾನು ಯಾರನ್ನ ಮದುವೆ ಆಗಬೇಕು, ನನ್ನ ಲೈಫಲ್ಲಿ ಮುಂದೆ ನಾನು ಯಾವ ಥರ ಜೀವನ ಕಟ್ಕೋಬೇಕು ಎಲ್ಲ ಗೊತ್ತಾಗೋದೇ ಎಜುಕೇಷನಿಂದ. ಕೆಲವೊಂದು ಎಷ್ಟೊಂದು ಜನ 19 ವಯಸ್ಸಿಗೆ 20 ವಯಸ್ಸಿಗೆ ಮದುವೆ ಮಾಡಿಬಿಡ್ತಾರೆ. ಮದುವೆ ಮಾಡ್ಬೇಕಾಗಿರೋ ಕಾರಣಕ್ಕೆ ಓದೋದು ಬಿಡಿಸ್ಬಿಡ್ತಾರೆ ಎಷ್ಟೊಂದು ಜನ ಈಗ್ಲೂ. ಇಲ್ಲ ಎಲ್ಲಿ ನಾರ್ತ್ ಕರ್ನಾಟಕ ಅಲ್ಲ, ನಾರ್ತ್ ಇಂಡಿಯಾ ಅಲ್ಲ, ಈ ಕರ್ನಾಟಕದಲ್ಲಿ ರಾಮನಗರ ಡಿಸ್ಟ್ರಿಕ್ಟಲ್ಲಿ, ರಾಮನಗರ ಡಿಸ್ಟ್ರಿಕ್ಟ್ ಸಿಟಿಯಲ್ಲಿ ಕೂಡ 19-20 ವರ್ಷಕ್ಕೆ ಮಕ್ಕಳಿಗೆ ಮದುವೆ ಮಾಡ್ತಾರೆ. ಸೊ ಅದು ಒಂದು ಕಮ್ಮಿ ಆಗ್ಬೇಕು, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ. ಇನ್ನೊಂದು ಏನಪ್ಪಾ ಅಂದ್ರೆ ಸೆಕ್ಸ್ ಸೆಲೆಕ್ಟಿವ್ ಅಬಾರ್ಷನ್. ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಸ್ ಅ ಲಾಯರ್ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. It is very common. ಇದಕ್ಕೆ ಪಾರ್ಷಲಿ ರೆಸ್ಪಾನ್ಸಿಬಲ್ ಆರ್ ಡಾಕ್ಟರ್ಸ್. ಎಷ್ಟೊಂದು ಜನ 3-4 ಅಬಾರ್ಷನ್ ಮಾಡ್ಕೊಂಡು ಬರ್ತಾರೆ, ಹೆಣ್ಣು ಅಂತ ಕಂಡಿಡಿದು ಗರ್ಭಪಾತ ಮಾಡಿಸ್ಕೋತಾರೆ. ದಯವಿಟ್ಟು ಒಂದು ಎಲ್ಲ ಮಕ್ಕಳು ಮಕ್ಕಳೇ, ಹೆಣ್ಮಗು ಆಗ್ಲಿ ಗಂಡು ಮಗು ಆಗ್ಲಿ, ನಿಮ್ಗೆಲ್ಲ ಗೊತ್ತಿರೋದೇ, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಹೆಂಗಸ್ರಿಗೆ. ಅದರಿಂದ ಹೇಳ್ತೀನಿ, ನಾವು 3 ಜನ ಹೆಣ್ಮಕ್ಳು ನಮ್ಮ ತಂದೆಗೆ. ಫಸ್ಟ್ ಟೈಮ್ ನಾನು 3 ಜನ ಹೆಣ್ಮಕ್ಳು ಅಂದ ತಕ್ಷಣ ಗಂಡ್ಮಗು ಇಲ್ಲ ಅಂತ 3 ಜನ ಮಕ್ಳು ಮಾಡ್ಕೊಂಡ್ರ ಅಂತಾನೆ ಕೇಳ್ತಾರೆ ನನ್ನನ್ನೇ ಈಗ್ಲೂನು. ಬಟ್ ಆದ್ರೆ ನಮ್ಮ ತಂದೆ ಆ ಥರ ಇರ್ಲಿಲ್ಲ. He was very supportive to me. ಎಲ್ಲ ವಿಷಯದಲ್ಲೂ ತುಂಬಾ ಸಪೋರ್ಟಿವ್ ಆಗಿ ಓದ್ಸಿದಕ್ಕೆ ಇವಾಗ್ಲೂ ನನ್ಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ತಾಯಿಗಿಂತ ನಮ್ಮ ತಂದೆ ಸಪೋರ್ಟಿವ್. ಅಂಡ್ ಯಾವುದೇ ಕಾರಣಕ್ಕೂ ಅವ್ರು ಗಂಡ್ ಮಗು ಬೇಕು ಅಂತ ಅವ್ರಿಗೆ ಆಸೆನೇ ಇರ್ಲಿಲ್ಲ, ನಮ್ಮ ತಾಯಿಗೆ ಆಸೆ. ಸೊ ನೀವು ಅದನ್ನ ಅರ್ಥ ಮಾಡ್ಕೋಬೇಕು, ಎಲ್ಲಿ ಇದೆ ಅದು ಹೆಣ್ಣು ಗಂಡು ಅನ್ನೋ ಮನೋಭಾವನೆ ಹೆಂಗಸ್ರಲ್ಲೇ ಜಾಸ್ತಿ ಇದೆ, ಗಂಡಸ್ರಿಗಿಂತ ಹೆಂಗಸ್ರಲ್ಲೇನೆ ಜಾಸ್ತಿ ಇದೆ. ಸೊ ಅದರಿಂದ ಹೆಣ್ಣು ಗಂಡು ಅನ್ನೋದು ತೆಗೆದು ಹಾಕಿ ಎಲ್ಲ ಯಾವುದೋ ಆಗ್ಲಿ ಮಕ್ಳುಗಳು ಮಕ್ಳು ಮಕ್ಳೇ ಅಲ್ವಾ. ಸೊ ತುಂಬಾ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಅಬಾರ್ಷನ್ ಮಾಡಿಸ್ಕೊಂಡಿರ್ತಾರೆ. ಅವ್ರು ಹೇಳಲ್ಲ, ನಮ್ಗೆ ಗೊತ್ತಾಗುತ್ತೆ ಅಲ್ವಾ, 3 ಸತಿ 4 ಸತಿ ಅಬಾರ್ಷನ್ ಮಾಡಿಸ್ಕೊಂಡಿರೋರು ನಮ್ಗೆ ಗೊತ್ತಾಗುತ್ತೆ. ಅದನ್ನ ಕಂಡಿಡಿದಿರೋ ಡಾಕ್ಟರ್ಗಳದ್ದು ತಪ್ಪು, ಅದನ್ನು ಅವ್ರ ರೆಸ್ಪಾನ್ಸಿಬಿಲಿಟಿ. ಮತ್ತೆ ನೀವು I think female ಎಂಪವರ್ಮೆಂಟ್ಗೆ ತುಂಬಾನೇ ನೀವು ಕೆಲಸ ಮಾಡ್ತೀರಾ ನಮ್ಗಿಂತ ಜಾಸ್ತಿ. ಏನೇ ಡೊಮೆಸ್ಟಿಕ್ ವೈಲೆನ್ಸ್ ಆಗಿರ್ಬೋದು, ಅಬ್ಯೂಸ್ ಆಗಿರ್ಬೋದು, ವರದಕ್ಷಿಣೆ ಆಗಿರ್ಬೋದು, ಈ ಥರ ವಿಷಯದಲ್ಲೆಲ್ಲ ನೀವು ಸಪೋರ್ಟಿವ್ ಆಗಿ ಹೆಂಗಸರಿಗೆ ಸಪೋರ್ಟ್ ಮಾಡಿರ್ತೀರಾ. ಆಮೇಲೆ ಹೆಂಗಸರ ಹೆಲ್ತನ್ನು ತುಂಬಾನೇ ನೆಗ್ಲೆಕ್ಟ್ ಮಾಡ್ತಾರೆ ಈ ಸಮಾಜದಲ್ಲಿ. ಅವ್ರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಅಂದ್ರೆ ಅಯ್ಯೋ ಏನ್ ಪ್ರಾಬ್ಲಮ್, ಅದು ನಾರ್ಮಲ್ ಆಗಿ ಪ್ರತಿ ತಿಂಗಳು ಬರುತ್ತೆ ಬಿಡಿ ಅನ್ನೋ ಥರ. ಆಮೇಲೆ ಎಷ್ಟೊಂದು ಜನ 7 ತಿಂಗಳು 8 ತಿಂಗಳು ತುಂಬಿದ್ರು ಒಂದ್ಸಲಿನೂ ಸ್ಕ್ಯಾನಿಂಗ್ ಕೂಡ ಮಾಡಿಸ್ಕೊಂಡಿರಲ್ಲ. ಅದ್ರ ಹೆಂಗಸ್ರದ್ದು ಮಗುದು ಡೆವಲಪ್ಮೆಂಟ್ ಅಲ್ಲೇನೆ ಟ್ರೀಟ್ಮೆಂಟ್ ಆಗಿರ್ಬೋದು, ಅದೆಲ್ಲ ಗಂಡಸರು ಮುಂದೆ ಬಂದು ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡಿಸಿದ್ರೆ ತಾನೇ ಹೆಂಗಸರುಗಳು ಆರೋಗ್ಯವಾಗಿರೋಕ್ಕಾಗೋದು. ಆಮೇಲೆ ಇನ್ನೊಂದು, ಹೆಂಗಸರು ಎಷ್ಟು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂದ್ರೆ, ನನ್ ಗಂಡ ಕರ್ಕೊಂಬಂದಿಲ್ಲ ಅಂತ ಹಾಸ್ಪಿಟ್ಲಿಗೆ ಬರಲ್ಲ ಎಷ್ಟೊಂದ್ ಜನ. ಸೊ ಅವ್ರಿಗೆ ಯಾಕೆ, ಅವ್ರಿಗೆ ಅವ್ರ ಮಗು ಹೊಟ್ಟೆ ಮಗು ಹೊಟ್ಟೆನಲ್ಲಿ ಮಗು ಬೆಳೀತಾ ಇದೆ ಅಂದ್ರೆ ಅವ್ರಿಗೆ ಜವಾಬ್ದಾರಿ ಇಲ್ವಾ? ಅವ್ರ ಮಗು ಅಲ್ವಾ ಅದು, ಅವ್ರು ಬಂದು ತೋರ್ಸ್ಬೇಕಲ್ವಾ? ಸೊ ಅದೇ ತರ ಎಲ್ಲದಕ್ಕೂ ಗಂಡಸ್ರ ಮೇಲೆ ಡಿಪೆಂಡ್ ಆಗೋದು ತಪ್ಪು. ಎಲ್ಲ ಗಂಡಸ್ರ.